ಹಾ, ನಮಸ್ಕಾರ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರು?
ಚಿಕ್ಕ ತಿರುಮಲಪ್ಪ.
ನಿಮ್ಮ ಹೆಸರು?
ಚಿಕ್ಕ ತಿರುಮಲಪ್ಪ.
ಯಾವ ಊರಣ್ಣ?
ಚಿಂತಾಮಣಿ.
ಚಿಂತಾಮಣಿನ. ಯಾವ ಎಷ್ಟು ತಿಂಗಳ ಇದು ಕರು?
ಇದು ಇವಾಗ 6 ತಿಂಗಳೈತೆ.
ಯಾವ್ದು ಹಳ್ಳಿ ಕಾರದ್ದ?
ಹಾಂ, ಹಳ್ಳಿ ಕಾರ್.
ಏನ್ ಹೇಳಿದ್ರಣ್ಣ ರೇಟ್ ಇದಕ್ಕೆ?
22.
22,000.
ಹಾಂ.
ಏನಾದ್ರೆ ಕೊಡ್ತೀರಾ ಫೈನಲ್?
21 ಐತೆ, ಕೊಡ್ತೀವಿ.
21,000 ಬಂದ್ರೆ ಕೊಡ್ತೀರಾ?
ಹಾಂ.
ನಿಮ್ಮ ಹತ್ರ ಯಾವಾಗ್ಲೂ ಸಿಗುತ್ತಾ ಕರುಗಳು? ಯಾವಾಗ್ಲೂ ಸಿಗುತ್ತಾ?
ಯಾವಾಗಲೂ ಸಿಗ್ತೈತೆ.
ಹಳ್ಳಿಕಾರ್ ಬ್ರೀಡೇ ಸಿಗುತ್ತಾ?
ಹಾಂ.
ನಿಮ್ದೊಂಚೂರು ಫೋನ್ ನಂಬರ್ ಹೇಳಿ ಅಣ್ಣ.
18 18.
ಹೇಳಿ.
18 97 44.
ಓಕೆ.
94.
ಹಾಂ.
26.
ಸರಿ ಅಣ್ಣ.